Hi friends, welcome back to our channel. ಇನಿ ಯಾನ್ ವ್ಲಾಗ್ ಮಂತೊಂದಲ್ಲ, ಅಮ್ಮ ವ್ಲಾಗ್ ಮಂತೊಂದು ಇಜ್ಜೆರ್. ಅಮ್ಮಲ ಅಕ್ಕಲ ಉಲಾಯ್ಡ್ ಬೇಲೆ ಮತ್ತೊಂದು ಉಲ್ಲೆರ್. ದಾದನ ಕೋರಿದ ಕಚಿಪುದ ಬೇಲೆಗೆ ಅಂಜನ ಮಂತೊಂದು ಉಲ್ಲೆರ್ ಕೋರಿದ ಅನ್ ತೂಕ ಬೊಕ್ಕ. ಅಮ್ಮಗ ಕೆಬಿ ಬೇನೆಗೆ ಅಂಚ ಆರ್ ವ್ಲಾಗ್ ಮಂತೊಂದು ಇಜ್ಜೆರ್, ಯಾನ್ ವ್ಲಾಗ್ ಮಂತೊಂದುಲ್ಲೆ. ಎಲ್ಲ ಕಚಿಪು ಮಂತೊಂದು ಉಲ್ಲೆರ್. ದಾದ ಕಚಿಪು ಮಂತೊಂದು ತೂಕ. ಕೋರಿದ ಕಚಿಪುಗೆ ದಾದ ಅನ್ಪುಂಡು ತೂಕ. ದಾದ ಅನ್ಪುನಿ ಅಮ್ಮ ನಿಕುಲ್ ರಡ್ಡ್ ಜನ? ಕೋರಿ ಮನ್ಪುನು ಎಂಕ್ಲ ಗೊತ್ತು, ನನ್ನ ಕೋರಿದ ದಾದ ಅನ್ಪುನು ರಡ್ಡ್ ಜನ?
ಸುಕ್ಕ ಕೋರಿ ಕ್ಲೀನ್ ಮಂತದೀಯೆ. ಅಂಚನೆ ಕೋರಿಗೆ ಮಸಾಲ ಇಂದ. ಮಸಾಲ ಪೊಡಿ ಮಂತೆ, ತಾರಾಯಿ ಫ್ರೈ ಆಂಡ್.
ಸುಕ್ಕನ?
ಅಂಚನೆ ನೀರುಳ್ಳಿ ಬೆಳ್ಳುಳ್ಳಿದ ಪೇಸ್ಟ್.
ಪೊಡಿ ಸುಕ್ಕನ ಡ್ರೈ ಸುಕ್ಕನ ಅಗೇನ್? I mean dry ಸುಕ್ಕನ ಗಸಿ ಗಸಿ ಅಗೇನ್?
ಗಸಿ ಗಸಿಯ ಡ್ರೈಯ?
ಟೈಸನ್ ಅಂಡ ಪನೀರ್ ಹಾಪುಂಡು. ಡ್ರೈ ಅಂದು ಅಂದ್ ಬಾಯ್ಲರ್ ಪನೀರ್ ಆಪುಜಿ ಆಯ್ತಾ? ಇದು ಬತ್ತಿಲಕ್ಕ ಆಯಿಲ್ ಕೆಲವೊಂದು ಆಯಿಲ್ ಕಮ್ಮಿ ಇಪ್ಪುಂಡು, ಡ್ರೈ ಮನ್ಪರೆ ಆಪುಂಡು. ಕೆಲವು ಸರ್ತಿ ಆಪುಜಿ. ನಿಕ್ಕಿತ್ತ ಬೇಲೆ ಉಂಡು. ಪೇರ್ದ ಬಾವೆ ಫುಲ್ ಆಗ್ತದೆ. ನಿನ್ನ ಕೆಲಸ ಆಯ್ತಾ? ಐಸ್ ಕ್ರೀಮ್ ಬಗ್ಗೆ ತೋಜ.
ಸೊ ನೈಸ್.
ಐಸ್ ಕ್ರೀಮ್ ಆಯ್ತಾ? ಇತ್ತೆ ಬೆಣ್ಣೆ ತೆಗೆಯುವ ಕೆಲಸ ನಿನಗೆ ಆಯ್ತಾ?
ಆಯ್ತು. ಮೂರ್ತಲಿಗೆ ನಮ್ಮ ಐಸ್ ಎಂಚ ನಮ್ಮ ಐಸ್.
ಆಯ್ತು, ಐಸನ್ನ ತೂಪ ಮನಿಕ್.
ಐಸ್ ಅಲ್ಲ, ಹಾಲು ಮಾಡ್ತಾರೆ ಅಲ್ಲ, ಹವ್ವೇ ಬೆಲೆ ಐಸ್ ತಿಂದ ಹಾಲು ಮಾಡ್ಕೊಂಡು ಆತಾ.
ಊರಿನ ಒಗ್ಗರಣೆಡ್ ಬೇಯರೆ ದಿಯೆ. ಐಕ್ ಕೊತ್ತಂಬರಿ ಸೊಪ್ಪು, ಅಲೆ ತುಲಿಪುನಾರ್ನ ಬೇಲೆ ಶುರುವಾತಂಡು. ಸುಮಾರು ದಿನ ಆಂಡಿಯೆ ತುಪ್ಪ ಮುಗಿದು. ಈ ಸರ್ತಿ ಬೇಗ ಮುಗಿಂಡು. ಗಡಿ ಗಡಿ ಅವು ಸಜ್ಜಿಗೆದ ಒಂದು ಮಂತೊಂದಿತ್ತೆತ ಸೀರಾ ನಿಕ್ ಇಷ್ಟ ಪಂದ್. ಬೊಕ್ಕ ಹೆಲ್ತ್ಗ್ಲ ಎಡ್ಡತ ಇಲ್ಲಡ್ ಮಂತಿನ ತುಪ್ಪ. ಅಂಚ ಈ ಸರ್ತಿ ಬೇಗ ಮುಗಿಂಡು. ಇಜ್ಜಿಂಡ ಏಪಲ ಮುಗಿದಿಪ್ಪಂದು. ಈ ಸರ್ತಿ ರಡ್ಡ್ ಬೌಲ ಖಾಲಿ ಉಂಡು. ಅಶು ಹೇರೇತ್ ಬೈದುಂತುಲ ಜುಟ್ಟು ಕಟ್ಟೋಲಿಂಬೆ ಒಂದು ಜುಟ್ಟು ಕಟ್ಟೋಲಿದೆ ಚಿನ್ನಂದ ಉಪೇಂದ್ರ ಸರ್ಲಕ ಇಂಚ ಜುಟ್ಟು ಬೈಯಡ್ ಹೇರ್ ಕಟ್ ಮನ್ಪ ಬಲ. ಅವು ತೂಲಗಿದೆ ಇದು ಉಚ್ಚುದ ಜಿಡೆತ್ತಲಕ ಉಂತುದಿನ ಮಿತ್ತು ತಕ ವರ್ಷ ತಶ್ಪಾಗೆ ಮಿತ್ತು ಇಂಚ ಕುಜಲ್ ತಶ್ಪ ಅಂದ ಬೇ ಇಂಚ ಜಿಡೆ ಉಂತುದಿಲ್ಲ ಕುಂತುದುಂಡು. ಜುಟ್ಟು ಸೇಮ್ ಉಚ್ಚುದ ಜಿಡೆ ಬರ್ಪುನದ ಅಂಚ ಉಂತುದು.
ನಿನ್ನ ನಿನ್ನ ಪ್ರಾಣಿಲ ಹುಚ್ಚತ. ಕೋರಿ ಇಂಚ ನೀರುಳ್ಳಿಡ್ ಒಗ್ಗರ್ಣೆಡ್ ಉಪ್ಪು ಪಾಡ್ದು ಬೇಯ್ತಿನ ಏರೆಗ್ ಮಾತ ತಿನಿಯರೆ ಇಷ್ಟ? ಎಂಕ್ ಮಸ್ತ್ ಇಷ್ಟ. ಇತ್ತೆ ಮಾತ್ರ ಇಜ್ಜಿ, ಇತ್ತೆ ತಿನ್ಪುಜಿ. ದುಂಬು ಎಲ್ಯ ಪೂರ ಮಸ್ತ್ ಇಷ್ಟ. ಅಪಗ ಬಾಯ್ಲರ್ ಕೋರಿಯರ ಕಮ್ಮಿ, ಊರ್ದ ಕೋರಿ ಮಾತ ಇತ್ತೊಂತುಂಡು. ನೀರುಳ್ಳಿದ ಒಗ್ಗರಣೆಡ್ ಬೇಯ್ತಿನ ಖಾಲಿ ಉಪ್ಪು ಪಾಡ್ದು ಮಾತ್ರ ಇಪ್ಪುವೆರ್, ಮಂಜಲ್ ದೊಡಿಲ್ ಉಪ್ಪು. ಅವು ಒಂಜಿ ಟೇಸ್ಟೇ ಬೇತೆ, ಇಡೀ ಪರಿಮಳಲ ಒಂಥರ. ಇತ್ತೆ ತಿನಂದೆ ತೋಸೆ ಮೇಂಡ್ ಇತ್ತೆ ಬೊಡ್ಚಿ. ದಾಯೆ ಪಂಡ ಇತ್ತೆ ನಮ್ಮ ವಾರಗೊರ ಕೋರಿ ಮನ್ಪುವ. ದುಂಬು ಅಂಚತೆ ಏಪಲೊರ ಕೋರಿ. ಅಪಗ ಒಂಜೊಂಜಿ ತಿನ್ಪಿನ ಉಂದುವೇ ಬೇತೆ, ಟೇಸ್ಟೇ ಬೇತೆ. ಏರೆಗ್ ಮಾತ ಆ ಟೇಸ್ಟ್ದ ನೆನಪುಂಡು? ಏರೆಗ್ ಮಾತ ಅಂಚ ತಿನಿಯರೆ ಇಷ್ಟ? ಕಮೆಂಟೆಡ್ ಪನ್ಲೆವೆ. ಇತ್ತೆ ನೆಕ್ಕ್ ಮಸಾಲ ಪೊಡಿ ಪಾಡ್ಗ. ನೆಕ್ಕ್ ಚಕ್ಕೆ, ಲವಂಗ, ಒಂಜಿ ಏಲಕ್ಕಿ, ಉದ್ದ ಮುಂಚಿ, ಕುದ್ಯ ಮುಂಚಿ, ಕೊತ್ತಂಬರಿ, ಜೀರಿಗೆ ಈತೇನು ಪಾಡ್ದು ಎಣ್ಣೆಡ್ ಫ್ರೈ ಮಂತುದು ಬೇವುರೆ ಪಾಡ್ದೆ. ಎಣ್ಣೆಡ್ ಫ್ರೈ ಮನ್ಪುನಗ ಮಿಕ್ಸಿಡ್ ಪೊಡಿ ಮಂತುದೀನಿ. ಹೋಮ್ ಮೇಡ್ ಮಸಾಲ ತೂದು ಪಾಡುವೆ ಹೆಚ್ಚಾಂಡ ಬೊಕ್ಕ. ಪೊಡಿ ಪಾಡ್ದಾದ ಬೆಳ್ಳುಳ್ಳಿ ನೀರುಳ್ಳಿದ ಪೇಸ್ಟ್ ಪಾಡಿಯೆ. ಅಂಚನೆ ಒಂಜಿ ಸ್ಪೂನ್ ದಾತ್ ಪೊಡಿನ ಲಾಸ್ಟ್ಗೆ ತಾರಾಯಿ ಪಾಡ್ನ ಪಾಡ್ಕ ಬಂದು ನೆತ್ತೊಟ್ಟಿಗೆ ಪಾಡಿಯೆ. ಪೂರೈತೆ ಮಿಕ್ಸ್ ಮನ್ಪುವೆ. ದಾದಾ ಕಜಿಪು ಮಂತೊಂದುಲ್ಲ. ದಾದಾ ದಾದಾ ಕೋರಿ ಮಸಾಲಾಡ್ ಬೇಯ್ತುಂಡು ಲಾಯ್ಕಡ್. ನನ ತಾರಾಯಿ ಪಾಡ್ಗ. ತಾರಾಯಿದೊಟ್ಟಿಗೆನೆ ಕೊತ್ತಂಬರಿ ಸೊಪ್ಪುಲ ಪಾಡ್ದಿತ್ತಾರೆ ಮಗಲ್ ಕಟ್ ಮಂತದು. ವರ್ಷ ಗೋಂಕು ಕೊಯ್ಯೊಂದು ಬತ್ತೆ. ಅವು ಬಾವಲಿ ಬಾಯಿ ಪಾಡ್ದನು ಪೊಕ್ಕಡೆ ತಿಂದು ಬೊಕ ದೊಂಡೆಲ ಮಕ್ಕುಂಡು ತಿಂಡ. ಸುಕ್ಕಾಂಡ್ ಬಾಯ್ಲರ್ ಕೋರಿದ ಸುಕ್ಕ. ಟೈಸನ್ ಕೋರಿದ ಸುಕ್ಕದ ಟೇಸ್ಟೇ ಬೇತೆ, ಬಾಯ್ಲರ್ ಕೋರಿದ ಸುಕ್ಕದ ಟೇಸ್ಟೇ ಬೇತೆ. ಆಯ್ನಾತ್ ಡ್ರೈ ಮನ್ಪನ್ನೆ ಟ್ರೈ ಮಂತೆ, ಡ್ರೈ ಆಂಡ್. ಉಂದು ನನ ಒಂತೆ ಪೊರ್ತನಗ ಸರಿ ಆಪುಂಡು ಒಯ್ತೊಂದು. ವರ್ಷುನ ಬೇಲೆ ತುಲೆ. ಕಾಂಡೆ ದಾಲ ತಿಂತಜೆ, ಅರ್ಧ ದೋಸೆ ತಿಂದು ಕುಲ್ದೆ. ಚೂರು ಉಪ್ಪು ಪಾಡ್ದಿಯೆ ಕೋರ್ದ ಕಶ್ಪುಡು. ಉಂದೇನು ಅರ್ಧ ಎಕಡ್ ಮಂತ್ ತುಲಿತದ ಪೋತಿನಯೆ ಗೋಂಕು ಕೊಯ್ಯೊಂದು ಜಾಲ್ಡ್ ತಿರ್ಗೊಂದು ಆಯನ ಬೇಲೆನೆ ಮಂತೊಂದುಲ್ಲೆ. ವರ್ಷ ಈ ಮೆಟ್ಲಿಜ್ಜನ ವರ್ಷ.
ಎಂಕ್ಲ ಸಂಡೆದ ತರಕಾರಿದಾರ್ ತರಕಾರಿ ದೆತ್ತೊನೊಂದುಲ್ಲೆ. ಯಾನ್ ವಾರಗ್ ಬೊಡ್ತಿನಂಚಿನ ನೀರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮೆರಡನೆ ದೆತ್ತೊಂದು.
ಬೀನ್ಸ್.
ಬೊಕ ತರಕಾರಿ ಟಿಫಿನ್ಗ್ ಪಲಾವ್ ಮಲ್ಪರೆಗೋಸ್ಕರ ಕ್ಯಾರೆಟ್, ಬೀನ್ಸ್, ಬಟೋಟೆ ಅಂಚನೆ ಬೇತೆ ದಾಲ ಇಂಚಿನ ಇತ್ತುಂಡ ದೆತ್ತೊನು. ಅಂಚನೆ ತಿಂಡಿಲ ಕನಪೆರ್, ಹೋಮ್ ಮೇಡ್ ಫ್ರೆಶ್ ತಿಂಡಿ, ಎಡ್ಡೆ ಇಪ್ಪುಂಡು ತಿಂಡಿ, 30 ರುಪೀಸ್.
ಇನಿ ಯಾನ್ ತರಕಾರಿ ದೊಟ್ಟಿಗೆ ಮೂಜಿ ಪ್ಯಾಕೆಟ್ ತಿಂಡಿ ದೆತ್ತೊಂಡೆ. ವರ್ಷಗು ಇನಿ ಎಲ್ಲ ಪೂರ ರಜೆ, ಜೋಕುಲು ರಜೆ ಇಲ್ಲಡಿತ್ತೆ ಅಕ್ಲೆ ತಿನಿಯರೆ ದಾದಾಂಡಲ ಬೋಡು. ಅದಕ್ಕೋಸ್ಕರ ಮೂಜಿ ಪ್ಯಾಕೆಟ್ ತಿಂಡಿ ದೆತ್ತೊಂಡೆ, ಎರಡು ಪ್ಯಾಕೆಟ್ ಮಸಾಲ, ಬೊಕ್ಕ ತರಕಾರಿ ಸೊಪ್ಪು, ಕ್ಯಾರೆಟ್, ಬೀನ್ಸ್, ನೀರುಳ್ಳಿ, ಬೆಳ್ಳುಳ್ಳಿ, ಬೊಕ್ಕ ಒಂಜಿ ಕೆರೆಂಗ್ ದೆತ್ತೊಂಡೆ ಇನಿ. ಆತೆ ಇನಿತ್ತ ಶಾಪಿಂಗ್, ತರಕಾರಿ ಶಾಪಿಂಗ್. ಯಾನ್ ತುಪ್ಪ ಬೆಣ್ಣೆ ನಿತ್ತೆ ತುಪ್ಪ ಮಲ್ಪರೆ ದೀಯೆ. ಬೆಣ್ಣೆಗ್ ಮೂಜಿ ಇರೆ ಪಾಡ್ದೆ ಬಚ್ಚಿರೆದ, ಬೊಕ್ಕ ಲವಂಗ, ಬೊಕ್ಕ ಇತ್ತಂಡ ಏಲಕ್ಕಿ ಪಾಡೊಲಿ, ಏಲಕ್ಕಿ ಮುಗಿದು ನಂಚ ಪಾಡೊಂದಿಜ್ಜಿ. ನೆಕ್ಕ್ ನಾನು ಒಂಜಿ ಚಿಟಿಕೆ ಉಪ್ಪು ಪಾಡ್ರೆ ಉಂಡು. ವರ್ಷ ಅರ್ಧೊಡು ದೀದ್ ಪೋತೆ, ಒಂದಿನ ಯಾನೆ ಕಂಪ್ಲೀಟ್ ಮಂತ್ ದೀನಿ. ತರಕಾರಿ ಕ್ಲೀನ್ ಆಂಡ?
ಎಸ್.
ಸಪ್ರೇಟ್ ಮಂದನ. ವರ್ಷ ಸೀದಾ ತೀರ್ತು ಪೋತೆ ಇಲ್ಲಿ ಶುಡ ಗೊಬ್ಬರ.
ಅಂದ್.
ಇತ್ತಾಯಗ ನೆಕ್ಕು ಪಿದಡು ಜರ ಬಾಲೆ ತೊಟ್ಟಿಲಿಗ್.
ಬೋರ್ ಆಪುನತೆ. ಹಾ, ಅಂತ ಬೋರ್ ಪಿದಾಡು.
ಮೊಲೆಗ್ಲಾ ವರ್ಷಗ್ಲ ನೆಟ್ ಒಂಜಿ ಬಾಲೆ ತೊಟ್ಟಿಲುಂಡು, ಆಡೆ ಪೋರೆಂಡು. ಪಿದಾಡ್ ಈ ಪಿದಾಡ್ ಆಯ ಬತ್ತ ಡ್ರೆಸ್ ಪಾಡ್ವೆ ಅಪ್ಪ ಈ ಪಿದಾಡ್ ಪೋ.
ಪಿದಾಡುವೆ ಪಿದಾಡುವೆ.
ಕೊತ್ತಂಬರಿ ಸೊಪ್ಪು ದಿಯಾನ. ಇತ್ತೆದೆ ತೊನ್ನೆ ಚಕ್ಕುಲಿ ಟೇಸ್ಟ್ ಮನ್ಪುಗ. ದೊಂಬು ಕಾಂಡೆ ಚಳಿ ಮತ್ತೆ ದೊಂಬು ತುಯರಾಪ್ಜಿ ಪಿದೈ ದೊಂಬುಗು ಚುಟೀ ಉಂಡು ದೊಂಬು. ಏನೇ ಪುಂಚ ಮೇಡೊಂಜಿ ಪ್ರೋಗ್ರಾಮ್ ಉಂಡು, ಹಿಂದೂ ಸಮಾವೇಶ ಅತ, ಹಿಂದೂ ಸಂಗಮ ಅತ.
ಸಂಗಮ.
ಹಿಂದೂ ಸಂಗಮ ಪುಂಚಮೇರ್ದು ಪೊಳಲಿ ಚೆಂಡದ ಕಂಡ ಮುಟ್ಟ. ಮೋಲ್ ಪೋಪಲ್ ಐಕ್ ವರ್ಷಲ ಯಾನ ಬರ್ಪೆ ಅಂದ್ ರೆಡೆ ಅಂತ ಐಕ್ ಒಂಚೂರು ಹುಷಾರಿಜ್ಜಿ, ಒಂಚೂರು ಲೈಟ್ ಜ್ವರ, ಮೋನೆ ಪೂರ ಒಂಥರ ಆತುಂಡು. ಮಧ್ಯಾಹ್ನ 2 ಗಂಟೆಗೆ ಆ ದೊಂಬುಗು ಪೋಂಡಾವ ಐಕಿತ ಕೋಪಾಡ್ ಸೀತ ತಿರ್ತು ಪೋಯೆ.
ಅತ್ತು.
ರೆಡಿಯಾ ಇದಾನೆ ಅರ್ಧೋಡು ದೀದು ಪೋಯಿನಿ ಗೀತ ಲಿಸುಡ ಗೊಬ್ಬರ ಲಿಶ್ ದಾನ್ವೆ. ತಿಂಡಿದೆ ತೊಂಡೆ ತುಯ್ಯಾನ ಚಕ್ಕುಲಿ ಸೇಮಿಗೆ ಮತ್ತ.
ಚಾಕ್ಲೇಟ್.
ಎಲ್ಲ ರಜೆ ಆಯ್ತಾ? ಐಕ್ ಅವು ಪೋದು ಬರ್ಪೇರತ ತಮ್ಮ 12ಗೆ ಬರ್ಪಾರತ. ಇತ್ತದ ಅದ್ದೆಪ್ಪುನು ಉನಿಯರ ಆಪುಜಿ ವರ್ಷ ದೀಲ ಕೀ ರೆಡಿ ಒಂದು ಬತ್ತಂಡು. ನಾನು ಒಂಚೂರು ಕಲರ್ ಚೇಂಜ್ ಆರೆಂಡು ಒಂದು ಒಂದೊಂಚೂರು ಬ್ರೌನ್ ಕಲರ್ ಬತ್ತಂಡ ಸರಿ ಆಪುಂಡು. ಲವಂಗ ಪಾಡ್ದು ಎಡ್ಡೆ ಪರಿಮಳ ಬರೋದುಂಡು.
ಮುರಣಿ ಒಂಜಿ ಯಾನ್ ಓಮಂಜೂರ್ದ ವೀಡಿಯೋ ತೂಯೆ. ಅವು ಎಂಚಿನ ಇಲ್ಲಡ್ ಗೀ ಮನ್ಪುನು ಡಾಲ್ಡಾ ಬೊಕ ಎಂಚಿನ ಕೆಮಿಕಲ್ ಯೂಸ್ ಮಂತುದು ಇಲ್ಲಡೆ ಮಂತುದು ಅವೆನ್ ಇಂಚನೆ ಪ್ಲೈನ್ ಬಾಟ್ಲ್ ಪಾಡ್ದು ಇಂಚ ಇಲ್ಲಿ ಇಲ್ಲಿ ಮಾರ ಪೋಪುನಿಗೆ. ಸತ್ಯನೇ ಆಪುಂಡು ಕೆಲವೆರ್ಗ್ ಅಂಚ ಕಂದೆರತ ಪ್ಯೂರ್ ಇಪ್ಪು ಅಕ್ಲೆಲ್ಲ ಪೆತ್ತ ಇಪ್ಪು ಅಕ್ಲೆಲ್ಲಡ್ ಒಂಜಿ ಪೆತ್ತಲ ಇಜ್ಜಿ ದಾಲ ಇಜ್ಜಿ. ಆ ಕೆಮಿಕಲ್ ಪಾಡ್ದು ಏತ್ ಜನಕ್ ತಿನ್ಪಾದೆರ ದಾನ್ನ ತುಪ್ಪ ಪಂದ್ ಎನ್ ಪೂರ ಎನ್ನುನಗ ಪೋಡಿಗೆ ಆಪುಂಡು. ಯಾನೊಂಜಿ ಒಂಜಿ ಮೂಜಿ ಮೂಜಿ ನಾಲ್ ವರ್ಷ ತುಪ್ಪ ಇಲ್ಲಡೆ ಕನಪುನನೆ ಇಜ್ಜಿ, ಯಾನೆ ಮಲ್ಪುನು. ಎಂಕ್ ಯಾವುಂಡು ಒಂದೊಂಜಿ ಕಾಲು ಲೀಟರ್ ದಾತ ಆಪುಂಡು ಯಾವುಂಡು. ಯಾನ್ ಜಾಸ್ತಿ ಯೂಸ್ ಮನ್ಪುಜಿ ತುಪ್ಪ. ಅವೆ ಒರೊರ ಸಜ್ಜಿಗೆದ ಸೀರಾ ಟೈಪ್ ಮನ್ಪುದ ಐಕ್ ಬೊಕ್ಕ ಚೂರು ಪಾಯಸಗ್ ಬೊಕ್ಕ ಒರೊರ ಟೈಸನ್ ಕೋರಿ ಬೆಯ್ಯರ ದಿನಕ್ಕೆ ಒಂಜಿ ಸ್ಪೂನ್ ದಾತ್ ಪಾಡುವೆ ಪಲಾವ್ಗು. ಎಣ್ಣೆದೊಟ್ಟಿಗೆನೆ ಪಾಡುನೆ ಯಾನ್ ಪಲಾವ್ಗು, ಖಾಲಿ ತುಪ್ಪ ಯೂಸ್ ಮನ್ಪುಜಿ. ಅಂಚಾದ್ ಎಂಕ್ ಯಾವುಂಡು ಉಂದುವೆ ಒಂಜಿ ತಿಂಗಲ್ಗು ಕಾಲು ಲೀಟರ್ ತುಪ್ಪ ಯಾವುಂಡು ಎಂಕ್. ಈ ಕಲರ್ ಬರೋಡು, ಈ ಕಲರ್ ಬತ್ತನ ತುಪ್ಪ ರೆಡಿ. ಏತ್ ಫ್ರೆಶ್ ತುಪ್ಪ, ಇಲ್ಲಡೆ ಮಂದಿನಂಚಿನ ಫ್ರೆಶ್ ತುಪ್ಪ. ಬಾಯ್ ಆಯ್ ಮಲ್ಪುಂತುಲ್ಲದೆ ಚಿನ್ನು, ಚಿನ್ನ ಆಯ್ ಮಲ್ಪುಂತುಲ್ಲಗೆ ಅಲ್ಲ. ಆ ಅಲ್ಪನೆ ಪೋಲೆ ಅವೇ ಮುಟ್ಟ ನೀರೆಲ್ಲ ಉಂಡೈಟೆ. ಜೋಕುಲು ಬಾಲೆ ತೊಟ್ಟಿಲ್ಗೆ ಪೋಯೆರ್. ಶುರುವಾತನ ಈ ಕೆಬಿ ಲೈಟ್ ಬೇನೆ ಇತ್ತು. ಕೋಡೆ ಅಂತೂ ಫುಲ್ಲು ಇಂಚ ಪತ್ತನಗ ಬೆಚ್ಚ ಗಾಳಿ ಬರ್ಪುಂಡು ಅಟ ಬೇನೆ. ಎಂಕ ಅವು ಕುರಿ ಪನ್ಪೆರ್ ಎಲ್ಲೆ ಉಮಿ ಕುರಿ ಅವು ಆತನ ಅಂದಾಪುಂಡು. ಒಂಜಿ ಡ್ರಾಪ್ಸ್ ಇತ್ತುಂಡು, ಡ್ರಾಪ್ಸ್ ಬುಡಿಯೆ ನೆಟ್ಟೆ ಫುಲ್ಲು ಬೆಚ್ಚ ಬೆಚ್ಚ ಉಂಡು ಕೆಬಿ. ಆ ಅಂದ್ ಜಾಸ್ತಿ ಮನ್ಪೆರೆ ಆಪುಜಿ ನೆಟೆ. ಅಂಚ ಯಾನ್ ಪೋಯಿಜಿ, ಜೋಕುಲು ಪೋಯೆರ್. ಎನ್ನ ಹಸ್ಬೆಂಡ್ ಅರ್ನ ಕುಟುಂಬದಿಲ್ಲಡೆಲ ಒಂಜಿ ನೇಮೋತ್ಸವ ಅಂಚ ಇನಿ ಶ್ರಮದಾನ ಇಪ್ಪುಂಡತೆ ಇಲ್ಲ ಬೇಲೆ ಅಂಚ ಅಂಚ ಪೋತೆರ್ ಮಾಮಿಲ ಹಸ್ಬೆಂಡ್ಲ. ಹಸ್ಬೆಂಡ್ ಆಂಡ ಮಧ್ಯಾಹ್ನ ಬರ್ಪೆ ಪಂತೆರ್, ಬತ್ತಂಡ ಆರ್ಲ ಪೋವೆರ್ ಒಂಜಿ ಗಳಿಗೆ ಜೋಕ್ಲೆನೆ ಕಡಪುರ್ನೆತ ಪೋವೆರ್. ಬೊಕ್ಕ ಇತ್ತಕ್ಲೆಗ್ ಅಲ್ತ್ ಬತ್ತುದು ಮಗಲೆಗ್ ಭಜನೆಗ್ ನೆಕ್ ಪುಂಚಮೆ ಪೊರೆಂಡು ಪಂಡತೆ ಹಿಂದೂ ಸಮಾಜೋತ್ಸವದ ಮೆರವಣಿಗೆ ಅಂದ್ ಐಕ್ ಪೋಪಲ್. ದೊಂಬು ತುಯ್ಯರ ಆಪುಜಿ ಅಬ್ಬಾ, ಸೂತ್ತಲ ಕೊಂಡು ದೊಂಬು ತೂವೆ ಕುಂಟು ಮಧ್ಯಾಹ್ನ ಒಂಜಿ ಗಂಟೆನ ನುಂಗುದು ಇಸ್ತಿರಿ ಪಾಡ್ಲಕ ದೆತ್ತೆ ಪೂರ ಕುಂಟು ದೆತ್ತು ಉಲಾಯಿ ಪಾಡಿ ಆತ್ ಬೆಚ್ಚ ಉಂಡು. ಕುಂಟು ದೆಪ್ಪರೆ ಪೋರ್ಲ ಆಯ್ಜಿ ಎಂಕ್ ಆ ದೊಂಬುದ ಪೆಟ್ಟುಗ್. ನನ ಯಾನ್ ವನಸ್ ಮನ್ಪುನು, ವನಸ್ ಮಂತುದು ಚೂರು ಜೆಪ್ಪೊಡು. ಒಂಜಿ ಕಡೆಕ್ ಪೋದು ಬತ್ತು ಕುಡೊಂಜಿ ಕಡೆಕ್ ಅವು ಇಂಚಿನ ಗಂಟು ಪಾಡ್ಲೆಕ ಕಾಣ್ದೆ. ಫೇಸ್ ತುಪ್ಪ.
ಬಾಯ್ ಬಾಯ್, ಲೇಟ್ ಆಗಿ.
ಯಾನ್ ತಿರ್ತು ಪೋಂದುಲ್ಲೆ ಬಾಲೆನ್ ತೂದು ಬರ್ಕ ಪಂದ್. ಮೇ ಸೈಕಲ್ ಗೊಬ್ಬೊಂದಿತ್ತೆ ಕುಡ ಬತ್ತೆ ಕಡೆ ಮಧ್ಯಾಹ್ನ ವರ ಪೋತೆ ಆತ. ಯಾನು
ತಂಗಿನೊಟ್ಟು ಗತ್ತಿಲಿ ಚುಂಟು ಗೊಬ್ಬರ.
ಬೊಕ ತಂಗಿ ಇತ್ತೆ ನಿಕ್ಲೊಡಿಗೆ ಗೊಬ್ಬಲ್ಲ.
ಮಲ್ಲ ಬೊಕ್ಕ ತಂಗಿನೊಟ್ಟು.
ಚೂರು ಮಲ್ಲ ಆಡು ಬೊಕ ರಡ್ಡ ಅಣ್ಣ ನಕ್ಲೆನ ಬಗ್ಗ ದಿಪ್ಪತ್ ಮಂಡೆಡ್ ಪತ್ತುದು.
ಅಲ್ಲಿ ಲೀಚಪ್ಪೆ ಪಿದಾಡ್ನಿ ಅವಳು.
ಬತ್ತೇನ ಅಲ್ಪ ಲೀಚು ನಕ್ಲು ಅಂಬಿಕನರೆ ಪೋಂದುಲ್ಲೇರು. ವರ್ಷ ಪಾರ್ಪೋಯ್ ಉಂದೊಂಜಿ ಪೂತುಲೆ ಮರ ನಿಲ್ಕೆ ಎತ್ತು ಪೊರ್ಲು ತೋಜುನ್ ಪಂಡ ಅತ್ತು ಅಂಚಿನ ಕಲಶದ ಪೂ ಮಸ್ತ್ ಪೊರ್ಲು ತೋಜುಂಡು. ಮರ ನಿಲ್ಕೆ ಆರೆಂಜ್ ಕಲರ್. ನೆಟ್ಟೆ ಒಂಜಿ ಮರ ಇತ್ತು ನಾ ಉಂಡು ನೆಟ್ಟೆ ಮಲ್ಲ ಮರ ಸೈದುಂಡು. ಐತನ ಕೂಡ ಒಂಜಿ ಎಲ್ಯ ಮರ ನಿಕ್ಲೆ ಪೂ ತೋಜೊಂದಿಪ್ಪು ನೆಟೆ. ದುಂಬು ನೆಟ್ಲ ಫುಲ್ಲ ಒಂದಿತ್ತು ಮಲ್ಲ ಮರ ಇಪ್ಪು. ನಾವು ಮಲ್ಲ ಮರ ಸೈದು ನಾನಿತ್ತು ಅವು ಎಲ್ಲಿ ಏಟ ಆತೀನಿ ಗೊತ್ತಾಪುಜ. ಒಂಜಿ ಬಲ್ಲೆದ ಅಡ್ಡೊಡುಂಡು. ಉಂದು ಮಾತ್ರ ಇಂಚ ಒಂಜಿ ಬಾರಿ ಶೋಕು ತೋಜುಂಡು ತೂಯರೆ. ಅಂಚನೆ ಮೂಲೊಂಜಿ ಕಾಯಿ ಉಂಡು. ಏರೆ ಮತ್ತ ನೆತ್ತ ಬಗ್ಗೆ ಗೊತ್ತುಂಡು. ಮುಳ್ಳಂಗಾಯಿ ಪರ್ಂದ್ ಮುರಣಿ ಮಸ್ತ್ ಇತ್ತುಂಡು. ಪರ್ಂದ್ ಇಂಚ ಆಪುಂಡು. ಪಕ್ಕಿಲ್ ತಿನ್ಪ ಒಂಜಿಲ ದೀಪುಜ ಪಕ್ಕಿಲ್ ರಡ್ಡ್ ದಿಕ್ಕುಂಡು. ಚಿಪ್ಪೆ ಚಿಪ್ಪೆ ಪುಳಿ ಪುಳಿ ಸೋಕಾಪುಂಡು. ಕಾಯಿ ಉಂಡು ಐಟ್ ಒಂಜಿ ಅವೇನು ಉಬ್ಬಿಯೋಡು. ದೊಂಬು ಬಯ್ಯಾಂಡಲ ದೊಂಬು ಫುಲ್ಲು ಫೋಕಸ್ಡ್ ಉಂಡು. ಮರ ನಿಕ್ಲೆ ಕೈತಲ್ಡ್ ತೋಜ್ಪವೆ. ಏತ್ ಪೊರ್ಲು ತೋಜುಂಡು ಇಡೀ ಮರಟ್ಲ ಪೂ ಆಪುಂಡು. ನೆಕ್ಕದಲ ನೀರು ಪಾಡುನ ಗೊಬ್ಬರ ಪಾಡ್ನ ನ್ಯಾಚುರಲ್ ಪ್ರಸ್ತದ ನೀರು ಮರಿಯಲದ ಹೊರತ್ತ ನೀರನ್ನು ಹೀರೊಂದು ಮರ ನಿಲ್ಕೆ ಪೂ ಆಪಿನಂಚಿನ ಮರ ತೂಲೆ.
ಓಕೆ ಫ್ರೆಂಡ್ಸ್, ಇನ್ನಿತಿ ಈ ವ್ಲಾಗ್ ನೀಟಾಗಿ ಎಂಡ್ ಮಂತೊಂದುಲ್ಲೆ. ಇನ್ನಿತಿ ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಂಡ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ.
ಮರಟ್ಲ ಪೂ
ಅಂಚನೆ ಎಲ್ಲದ ವ್ಲಾಗ್ ತಿಕ್ಕುಗ.
ನೆಕ್ಕದಲ ನೀರು ಪಾಡುನ ಗೊಬ್ಬರ ಪಾಡ್ನ.